ಹಾಯ್ ಎಲ್ಲರಿಗೂ ದೇವಿ ಚಾನಲ್ಗೆ ಸ್ವಾಗತ. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಬನ್ನಿ, ನಾನು ಇವತ್ತು ಒಂದು ಚಿಕ್ಕದನ್ನು ನಿಮಗೆ ತೋರಿಸ್ತಾ ಇದ್ದೀನಿ. ಎಲ್ಲರ ಮನೇಲೂ ಇರುತ್ತೆ, ಬಟ್ ನನಗೆ ಇಷ್ಟವಾದದ್ದನ್ನು ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ನೋಡಿ, ಇದು ಆಲ್ಮೋಸ್ಟ್ ಎಲ್ಲರ ಮನೆಗಳಗೂ ಇರುತ್ತೆ ದುಂಡು ಮಲ್ಲಿಗೆ ಹೂವಿನ ಗಿಡ. ನನಗೆ ತುಂಬಾ ಇಷ್ಟ. ಅದಕ್ಕೋಸ್ಕರ ಒಂದು ಚಿಕ್ಕ ಗಿಡನ ನಾನು ಒಂದು ಪಾಟ್ ತೊಗೊಂಡು ಅದರಲ್ಲಿ ಇಟ್ಟಿದ್ದೀನಿ. ನೋಡಿ, ಎಷ್ಟು ಚೆನ್ನಾಗಿ ಮೊಗ್ಗೆ ಗಿಡ ಇನ್ನೂ ತುಂಬ ಚಿಕ್ಕದಿದ್ರೂ ಕೂಡ ಮೊಗ್ಗಾಗಿದೆ. ಅದಕ್ಕೆ ನನಗೆ ತುಂಬಾ ಇಷ್ಟ ಆಯಿತು, ಅದಕ್ಕೆ ಈ ವಿಡಿಯೋ ಮಾಡಿದೆ. ಎಲ್ಲರಿಗೂ ಅಷ್ಟೇ ಅಲ್ವಾ, ತಾವು ಸ್ವಂತ ಗಿಡ ಹಾಕಿದ್ರಲ್ಲಿ ಹೂ ಇಟ್ಕೊಳ್ಳೋಕ್ಕೆ ತುಂಬಾ ಇಷ್ಟ ಆಗುತ್ತೆ. ಯಾರ ಮನೇಲಿ ಹೂವಿನ ಗಿಡ ಇರಲ್ಲ ಹೇಳಿ? ಎಲ್ಲರ ಮನೇಲೂ ಇರುತ್ತೆ.
ಫಸ್ಟು ದೇವ್ರಿಗೆ ಇಡಬೇಕಂತಾರೆ, ನಾನು ಅಷ್ಟೇ ಫಸ್ಟು ಬಿಟ್ಟ ತಕ್ಷಣ ದೇವ್ರಿಗೆ ಇಟ್ಟಿದ್ದೆ. ನೋಡಿ, ಎಷ್ಟೊಂದು ಮೊಗ್ಗೆಗಳು, ಎಷ್ಟು ಚಿಕ್ಕ ಗಿಡ ಇದ್ದರೂ ಕೂಡ ಎಷ್ಟು ಮೊಗ್ಗೆಗಳಾಗಿದೆ ಅಲ್ವಾ? ತುಂಬ ಚೆನ್ನಾಗಿ ಅನ್ನಿಸ್ತಾ ಇದೆ. ನಂಗೆ ತುಂಬಾ ಇಷ್ಟ ಆಯಿತು ಈ ಹೂವಿನ ಗಿಡ. ನಿಮ್ಗೆ ಇಷ್ಟನಾ? ನಿಮಗೆ ಇಷ್ಟ ಆದರೆ ಕಮೆಂಟ್ ಮಾಡಿ. ಎಲ್ಲರಿಗೂ ಯಾವ್ಯಾವ ಗಿಡ ಇಷ್ಟ ಅಂತ ಕಮೆಂಟ್ ಮಾಡಿ. ನೋಡಿ, ಪಾಟ್ ತುಂಬ ಚಿಕ್ಕದಿದೆ, ಮುಂದೆ ನೋಡೋಣ. ದೊಡ್ಡ ಪಾಟ್ ತೊಗೊಂಡು ದೊಡ್ಡದು ಹಾಕ್ತೀನಿ. ಗಿಡ ದೊಡ್ಡದಾಗ್ತಾ ಆಗ್ತಾ ಹೂವು ಜಾಸ್ತಿ ಬಿಡುತ್ತೆ, ತುಂಬ ಚೆನ್ನಾಗಿರುತ್ತೆ ಹೂವು. ಸ್ಮೆಲ್ ಕೂಡ ತುಂಬಾ ಚೆನ್ನಾಗಿರುತ್ತೆ, ನನಗೆ ತುಂಬಾ ಇಷ್ಟ. ಬಟ್ ನಮ್ಮದು ತುಂಬ ಬಿಸಿಲಿದೆ ಗುಲ್ಬರ್ಗದಲ್ಲಿ, ಹಾಗಾಗಿ ಸ್ವಲ್ಪ ನಾನು ನೆರಳಲ್ಲಿ ಇಟ್ಟಿದ್ದೀನಿ ಆದಷ್ಟು ಹೊರ್ಗಡೆನೇ. ಯಾಕಂದರೆ ಗಿಡ ತುಂಬ ಬಾಡಿ ಹೋಗ್ತಾಯಿದೆ, ನೀರು ತುಂಬಾ ಬೇಕು ಗಿಡಕ್ಕೆ. ನೀರು ಹಾಕೋಕ್ಕೋದ್ರೂ ತುಂಬ ಬಿಸಿ ನೀರಿದೆ ನಮ್ಮ ಕಡೆ, ತಣ್ಣ ನೀರೇ ಇಲ್ಲ. ಗಿಡಗಳು ಕೂಡ ತುಂಬ ಹೆಂಗಂದರೆ ಬಿಸಿಲಿಗೆ ಒಣಗ್ತಾ ಇದೆ. ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸುತ್ತಲ್ವ, ತುಂಬ ಚೆನ್ನಾಗಿದೆ. ನನಗೆ ತುಂಬ ಖುಷಿ ಆಯಿತು ಈ ಹೂವಿನ ಗಿಡ ನೋಡಿ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ನಿಮ್ಮನೇಲಿ ಇದೇ ಥರ ಹೂ ಗಿಡಗಳಿದೆಯಾ? ಯಾವ್ಯಾವ ಹೂವಿನ ಗಿಡಗಳಿದೆ ಅಂತ ಒಂದು ಕಮೆಂಟ್ ಹಾಕಿ. ಫಸ್ಟ್ ನಾನು ಇದೇ ಹೂವಿನ ಗಿಡ ಹಾಕಿದ್ದು, ಬೇರೆ ಯಾವ ಹೂವಿನ ಗಿಡನೂ ನನ್ನ ಮನೆ ಹತ್ರ ಹಾಕಿಲ್ಲ. ಅದಕ್ಕೋಸ್ಕರ ನಾನು ವೀಡಿಯೋ ಮಾಡಿ ತೋರಿಸಿದ್ದೀನಿ. Thank you friends, bye.